ಹಾಯ್ ಆಲ್, ಇವತ್ತು ಸಂಡೇ ಅಲ್ವಾ, ಏನಾದರೂ ಸ್ಪೆಷಲ್ ಆಗಿ ಹಾಗೆ ಕ್ವಿಕ್ಕಾಗಿ ಮಾಡುವಂತಹ ಒಂದು ಚಿಕನ್ ರೆಸಿಪಿನ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು, ಮಾಡೋಕ್ಕೆ ಕೂಡ ತುಂಬಾ ಈಸಿ. ನಾನಿವಾಗ ಫಸ್ಟು ಗ್ರೀನ್ ಮಸಾಲಕ್ಕೆ ಒಂದು ಮಸಾಲನ ರೆಡಿ ಮಾಡಿ ಇಟ್ಕೋತಿದ್ದೀನಿ. ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು 5ರಿಂದ 6 ಹಸಿಮೆಣಸನ್ನ ತಗೋತಿದ್ದೀನಿ. ಹಾಗೆ 1 ಕಪ್ಪಷ್ಟು ಕ್ಯಾಶ್ಯೂ ಗೋಡಂಬಿನ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಮತ್ತು ಇಲ್ಲಿ ಸ್ವಲ್ಪನೇ ಸೆಸೆಮೆ ಸೀಡ್ಸ್ ಅಂತ ಹೇಳಿದರೆ ಈ ಬಿಳಿ ಎಳ್ಳನ್ನು ಕೂಡ ಹಾಕ್ತಾ ಇದ್ದೀನಿ. 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸಿ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೋಬೇಕು. ಇದು ಮೇನ್ ನಮ್ಮದು ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಗ್ರೀನ್ ಮಸಾಲ. ಏನು ಹುರ್ಕೋಬೇಕಂತಿಲ್ಲ, ಕಾಯಬೇಕಂತಿಲ್ಲ, ತಟ್ಟಂತ ಆಗೋಗುತ್ತೆ. ಇವಾಗ ಒಂದು ಮಣ್ಣಿನ ಮಡಕೆ ತಗೊಂಡಿದ್ದೀನಿ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮಾಡಿ ಹಾಕ್ತೇನೆ. ಇವಾಗ ಒಂದು 4ರಿಂದ 5 ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನಿಲ್ಲಿ ಲವಂಗನ ಹಾಕ್ತಾಯಿದ್ದೀನಿ. ಒಂದು 5ರಿಂದ 6 ಲವಂಗನ ನೀವು ಹಾಕೋಬೋದು. ಹಾಗೆ ಸ್ವಲ್ಪ ನಾನಿಲ್ಲಿ ಚಕ್ಕೆನ ಹಾಕ್ತಾಯಿದ್ದೀನಿ. ಈ ಚಕ್ಕೆನ ಒಂದು 2-3 ಪೀಸ್ ಹಾಗೆ ಉದ್ದದ್ದು ಇಷ್ಟು ಸೈಜಲ್ಲಿ ಹಾಕ್ಕೊಂಡ್ರೆ ಸಾಕು. ಹಾಗೆ ಈ ಫ್ಲವರ್ನ ಕೂಡ ಹಾಕ್ತಾಯಿದ್ದೀನಿ, ಬಿರಿಯಾನಿ ಫ್ಲವರ್. ಇದರಿಂದ ಕೂಡ ಟೇಸ್ಟ್ ಕೂಡ ಆ್ಯಡ್ ಆಗುತ್ತೆ. ಹಾಗೆ 2-3 ಎಲೆಯಷ್ಟು ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ 5ರಿಂದ 6 ಈರುಳ್ಳಿನ ತಗೊಂಡಿದ್ದೀನಿ. ನಾವು ಈರುಳ್ಳಿನ ಎಷ್ಟು ಹಾಕ್ತೀವಲ್ವ ಈ ಚಿಕನ್ಗೆ ಅಷ್ಟೇ ಹೀಟ್ ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗತ್ತೆ. ಈ ಈರುಳ್ಳಿನ ಮಾತ್ರ ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗೊಂದು 2ರಿಂದ 3 ಟೊಮೊಟೊನ ನಾನು ಚಿಕ್ಕ ಚಿಕ್ಕದಾಗಿ ಕೊಚ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಹಸ್ಕಲಾಗಿದ್ದರೆ ಸಾರು ಕೂಡ ಟೇಸ್ಟಾಗಿ ಬರಲ್ಲ. ಇವಾಗ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಒಂದು 2ರಿಂದ 3 ಚಮಚ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಮತ್ತೆ ಒಂದು 10 ನಿಮಿಷ ಚೆನ್ನಾಗಿ ತಿರ್ಸ್ಕೊಂಡು ಇವಾಗ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕನ್ ಇಲ್ಲಿ ನಾನು 1 kgಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಚಿಕನನ್ನು ಈ ಥರ ಮಸಾಲ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ಇವಾಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ, 2ರಿಂದ 3 ಚಮಚದಷ್ಟು. ಆಮೇಲೆ ಏನು ಗ್ರೀನ್ ಮಸಾಲಾನ ರೆಡಿ ಮಾಡಿ ಇಟ್ಟಿದ್ವಲ್ವ, ಅದು ಮಿಕ್ಸಿಯಿಂದ ತೆಗೆದಿರುವಂತಹ ಸ್ವಲ್ಪ ನೀರನ್ನ ಇಲ್ಲಿ ಉಳಿದಿತ್ತು, ಅದನ್ನು ಹಾಕಿ ಇವಾಗ ಚಿಕನ್ನ ಬೇಯಿಸ್ಲಿಕ್ಕೆ ಇಡ್ತೀನಿ. ನೀವು ಯಾವಾಗಲೇ ಚಿಕನ್ ಮಾಡೋದಾದ್ರೂ ಚಿಕನ್ಗೆ ನೀರು ಹಾಕಿ ಬೇಯಿಸ್ಕೋಬೇಕು, ತುಂಬ ಸಾಫ್ಟಾಗಿ ಬರುತ್ತೆ ಚಿಕನ್, ಮತ್ತು ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಒಂದು 10 ನಿಮಿಷ ಚಿಕನ್ನ ಮುಚ್ಚಿ ತೆಗೆದ್ರೆ ಚಿಕನ್ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಸ್ಟಾರ್ಟಿಂಗಲ್ಲಿ ಏನು ಗ್ರೀನ್ ಮಸಾಲಾನ ಮಾಡ್ಕೊಂಡಿದ್ವಲ್ವ, ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಒಂದು 10 ನಿಮಿಷ ತಿರ್ಸ್ಕೊಂಡ್ರೆ ಚಿಕನ್ ಇದ್ರ ಜೊತೆ ಚೆನ್ನಾಗಿ ಮಿಂಗಲ್ ಆಗುತ್ತೆ.
Green masala chicken ಅಂತೂ ರೆಡಿಯಾಗಿ ಹೋಯಿತು ದಿಢೀರಂತ. ತುಂಬಾ ಈಸಿಯಾಗಿ ತುಂಬಾ ಕಮ್ಮಿ ಸಮಯದಲ್ಲಿ ಪಟ್ ಅಂತ ಮಾಡ್ಕೋಬೋದು. ಎಷ್ಟು ಗೆಸ್ಟ್ ಬಂದರೂ ಕೂಡ ಮಾಡ್ಕೋಬೋದು. ಹಾಗೆಯೇ ಇದನ್ನು ರೈಸ್ಗೆ ಕೂಡ ಹಾಕೊಂಡು ತಿನ್ಬೋದು, ಕೋರಿ ರೊಟ್ಟಿಗೆ ಕೂಡ ಪರ್ಫೆಕ್ಟ್ ಕಾಂಬಿನೇಷನ್. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ಲೈಕ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಹಾಗೆ ಈಸಿಯಾಗಿ ಮಾಡುವಂತಹ ರೆಸಿಪಿಗಳ ಜೊತೆ ಬರ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ, ಎಲ್ಲ ವಿಡಿಯೋನ ನೋಡ್ತಾ ಇರಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಮಾಡಿರೋ ಸಾರಂತೂ ಸಖತ್ತಾಗಿ ಟೇಸ್ಟ್ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ, ಆಮೇಲೆ ನನಗೆ thank you ಹೇಳಿ. Thank you all.